ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾನು ನಿಮ್ಮ ಕೂಡ ಇವತ್ತೇನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ ಬಾಳೆಕಾಯ್ದು ಪಲ್ಯ ಮಾಡಕತ್ತೀನಿ ರೀ. ಬಾಳೆಕಾಯ್ದು ಪಲ್ಯ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೋತೀನಿ. ಬಾಳೆಕಾಯಿ ಪಲ್ಯ ಮಾಡ್ಬೇಕಂತೇಳಿ ತೊ ಇಲ್ಲಿ ಎರಡು ಬಾಳೆಹಣ್ಣು ತೊಗೊಂಡೀನಿ ರೀ. ಬಾಳೆಹಣ್ಣು ಯಾವ್ದಾದ್ರೂ ನಡೀತದ್ರಿ. ಈ ಥರ ಬಾಳೆಹಣ್ಣು ತೊಗೋಬೋದು ಅಥವಾ ಪಚ್ಚ ಬಾಳೆಹಣ್ಣು, ಪುಟ್ಟ ಪುಟ್ಟ ಬಾಳೆಹಣ್ಣು, ಯಾವ ಬಾಳೆಹಣ್ಣಿಲಿಂತನೂ ಮಾಡಿದ್ರೆ ಬರ್ತದ್ರಿ ಪಲ್ಯ, ಸಖತ್ತಾಗಿ ಆಗ್ತದ. ಇದು ಬಾಳೆಹಣ್ಣು ಸ್ವಲ್ಪ ಕಗ್ಗಿರ್ಬೇಕು ರೀ. ಕಗ್ಗಂದ್ರೆ ಫುಲ್ ಕಗ್ಗಲ್ಲ, ಸ್ವಲ್ಪ ಹಣ್ಣು ಸ್ವಲ್ಪ ಕಗ್ಗು. ತುಂಬ ಹಣ್ಣು ಇರಬಾರ್ದು ರೀ, ತುಂಬ ಕಗ್ಗು ಇರಬಾರ್ದು. ಈ ಥರ ಇದ್ರೆ ಚಂದ ಬರ್ತದೆ ನೋಡಿರಿ ಪಲ್ಯ. ಇದು ಈ ಥರ ಒತ್ತಿದ್ರೆ ಒಂದು ಸ್ವಲ್ಪ ಮೆತ್ತಗಿರ್ಬೇಕು ರೀ. ಪೂರ್ತಿ ಕಸಕಿರೋದನ್ನು ತೊಗೊಬಾರ್ದು ರೀ. ನಾನಿಲ್ಲಿ ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ. ಈ ಬಾಳೆಹಣ್ಣನ್ನು ಮೊದಲು ಸಿಪ್ಪೆ ಬಿಡಿಸ್ತೀನಿ ರೀ. ಫಸ್ಟಿಗೆ ಈ ಬಾಳೆಹಣ್ಣಿನ ಸಿಪ್ಪೆ ಬಿಡಿಸಮ್ರಿ. ಈ ರೀತಿ ಇರ್ಬೇಕು ನೋಡ್ರಿ ಬಾಳೆಹಣ್ಣು. ಪೂರ್ತಿ ಕಗ್ಗು ಬೇಡ್ರಿ, ಪೂರ್ತಿ ಹಣ್ಣು ಬೇಡ. ಈ ರೀತಿ ಇದ್ರೆ ನಡೀತದೆ ನೋಡ್ರಿ. ನೋಡ್ರಿ, ಈ ಸಿಪ್ಪೆನ ತಕ್ಕೊಂಬಿಡಮ್ರಿ ಇವಾಗ ನೀಟಾಗಿ. ಭಾಳ ಕಸಕ್ಕೂ ಇರಬಾರ್ದು, ಭಾಳ ಹಣ್ಣು ಇರಬಾರ್ದು, ಅಷ್ಟೇ ಮೀಡಿಯಮ್ನಾಗೆ ಇರ್ಬೇಕು ರೀ. ಎರಡು ಬಾಳೆಹಣ್ಣಿನಿಂದ ನಾನು ಪಲ್ಯ ಮಾಡ್ತೀನಿ. ಇಲ್ಲಿ ನಮಗೆ ಇವಾಗ ಎಷ್ಟು ಬೇಕು ಅಷ್ಟೇ ನಾನು ಮಾಡ್ಕೊಳ್ಕತ್ತೀನಿ ರೀ. ಇವೆರಡು ಬಾಳೆಹಣ್ಣಿನ ಸಿಪ್ಪೆ ತೆಗ ಸಿಪ್ಪೆ ತೆಗ್ದೀನಿ ರೀ. ಈ ಥರ ಇದ್ರೆ ಆಯ್ತು ನೋಡಿರಿ. ಇದು ಇವಾಗ ಸಣ್ಣಗೆ ಕಟ್ ಮಾಡ್ಕೋತೀನಿ ರೀ. ನೋಡಿರಿ, ನಾನು ಈ ಥರ ಬಾಳೆಹಣ್ಣನ್ನ ಕಟ್ ಮಾಡಿಕೊಂಡೆ. ಇಲ್ಲೊಂದು ಪಾತ್ರೆ ತೊಗೊಂಡೀನಿ ರೀ, ಅದಕ್ಕೆ ನಾನು ಹಾಕ್ಲಕತ್ತೀನಿ. ಅದಕ್ಕೆ ಈ ಬಾಳೆಹಣ್ಣನ್ನು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಳಮ್ರಿ. ನೋಡಿ, ಈ ಥರ ನೀರು ಸೇರಿಸ್ಕೊಂಡೀನಿ ರೀ. ಇದಕ್ಕೆ ಇವಾಗ ಒಂದೇ ಚಿಟಿಕೆ ಆಗೋಷ್ಟು ಅರಿಶಿಣ ಹಾಕ್ಕೊಳಕತ್ತೀನಿ ರೀ. ಮತ್ತು ಸ್ವಲ್ಪ ಉಪ್ಪು, ಮತ್ತು ಚಿಕ್ಕ ಸೈಜಿನಷ್ಟು ಹುಣಸೆಕಾಯಿ, ಹುಣ್ಸಿಕಾಯಿ ಅದ ರೀ ಅದು. ಹುಣ್ಸಿನ್ಕಾಯಿ, ಅರಿಶಿಣ, ಉಪ್ಪು ಯಾಕೆ ಹಾಕೊಂಡಿವಪ್ಪ ಅಂದ್ರೆ ಬಾಳೆಹಣ್ಣು ಒಂದು ಸ್ವಲ್ಪ ಕಹಿ ಇರ್ತದಲ್ರಿ, ಅಂದ್ರೆ ಕಗ್ಗಿರ್ತದಲ್ರಿ, ಆವಾಗ ಒಗರು ಒಗರಾಗಿರ್ತದಂಥೇಳಿ ಒಂಚೂರು ಅರಿಶಿಣ ಮತ್ತು ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಹುಣ್ಸಿನ್ಕಾಯಿ ಇವಿಷ್ಟು ಹಾಕ್ಕೊಂಡು ನಾವು ಒಂದೇ ಉಗ ಕುದಿಸ್ಕೋಬೇಕ್ರಿ. ಜಾಸ್ತಿ ಕುದಿಸ್ಕೋಬಾರ್ದು, ಒಂದು ಉಗ ಕುದ್ರೆ ಸಾಕ್ರಿ. ಇದನ್ನು ಅರಿಶಿಣ ಹಾಕ್ಕೊಂಡೇವಂದ್ರೆ ಇದ್ರೊಳಗೆ ಇರೋಂಥದ್ದು ಒಗುರ ಹೋತದಂಥೇಳಿ ಉಪ್ಪು ಯಾಕೆ ಹಾಕ್ಕೊಂಡಿವಪ್ಪ ಅಂದ್ರೆ ಅದು ಬಾಳೆಹಣ್ಣು ಉಪ್ಪು ಹಿಡಿಲತ್ತೇಳಿ ಹಾಕ್ಕೊಂಡಿದ್ದು ಅಷ್ಟೇ ರೀ. ಹುಳಿ ಹುಳಿ ಹಾಕ್ಕೊಂಡೆ ಅಂದ್ರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ ಅಂತೇಳಿ ಒಂಚೂರು ನಾನು ಹುಳಿ ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ ಇದು ಇಷ್ಟು ನಾನು ಇವಾಗ ಒಂದುಗ ಕುದಿಸ್ಕೋತೀನಿ ರೀ. ನಾನು ಗ್ಯಾಸ್ ಹಚ್ಚಿ ಕುದಿಯೋಕೆ ಇಟ್ಟೀನಿ ರೀ. ಇಲ್ಲಿ ಇದು ಒಂದೇ ಉಗ ಕುದಿಸ್ಕೋಬೇಕು, ಜಾಸ್ತಿನೂ ಕುದಿಸ್ಕೋಬಾರ್ದ್ರಿ ಇದು. ನಾನು ಗ್ಯಾಸ ಫಾಸ್ಟ್ ಇಟ್ಟು ಕುದಿಸ್ಕೊಳ್ಕತ್ತೀನಿ ರೀ. ಬಾಳೆಹಣ್ಣನ್ನು ಗ್ಯಾಸ್ ಹಚ್ಚಿ ನಾನು ಕುದಿಸ್ಕೊಳಕ್ಕೆ ಇಟ್ಟೀನಿ ರೀ. ಇಲ್ಲಿ ಒಗ್ಗರಣೆಗೆ ಏನು ಬೇಕಪ್ಪ ಅಂತಂದ್ರೆ ಈರುಳ್ಳಿ ತೊಗೊಂಡೇನಿ ರೀ. ನಾನು ಎರಡು ಮೀಡಿಯಮ್ ಸೈಜ್ ಇರೋಂಥ ಈರುಳ್ಳಿ ತುರಿದು ಬಿಟ್ಟು ತೊಗೊಂಡೇನಿ ರೀ. ಇದು ಬೇಕಿದ್ರೆ ಮಿಕ್ಸಿಗೂ ಹಾಕೋಬೋದು ರೀ. ನಾನು ಇಲ್ಲಿ ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ತುರಿಯೋ ಮಣೆಯಿಂದ ತುರಿದು ತೊಗೊಂಡೀನಿ. ಮತ್ತು ಮೀಡಿಯಮ್ ಸೈಜ್ ಇರೋಂಥದ್ದು ಚಿಕ್ಕ ಚಿಕ್ಕ ಮೂರು ಟೊಮೊಟೊನೂ ಕೂಡ ನಾನು ತುರಿದು ತೊಗೊಂಡಿದ್ದೀನಿ. ಇಲ್ಲಿ ಲವಂಗ, ಚಕ್ಕಿ ಮತ್ತು ಒಂದೇ ಒಂದು ಏಲಕ್ಕಿ ಮತ್ತು ಎರಡು ಕರಿಕಾಳು ಮೆಣಸು ಜಜ್ಜಿ ತೊಗೊಂಡೀನಿ ರೀ. ಸ್ವಲ್ಪ ಜಾಸ್ತಿ ಏನು ಸಣ್ಣ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಸಣ್ಣ ಮಾಡೀನಿ ತರಿ ತರಿಯಾಗಿ. ಇಲ್ಲಿ ಏನದ ಸ್ವಲ್ಪ ಸ್ವಲ್ಪ ಜೀರಿಗೆ ತೊಗೊಂಡೀನಿ ರೀ. ಇದು ಒಗ್ಗರಣೆಗೆ, ಅದು ಕುದಿಯೋಣ ಒಗ್ಗರಣೆ ಮಾಡಮ್ರಿ. ನೋಡ್ರಿ ಇಲ್ಲಿ ಕುದಿಯೋಕೆ ಸ್ಟಾರ್ಟ್ ಆಯಿತು. ನಾ ಇವಾಗ ಗ್ಯಾಸ ಬಂದ್ ಮಾಡ್ತೀನಿ. ಇಷ್ಟು ಕುದಿಸ್ಕೊಂಡ್ರೆ ಸಾಕು, ಜಾಸ್ತಿ ಕುದಿಸ್ಕೊಳ್ಳೋದು ಬ್ಯಾಡ್ರಿ. ನೋಡಿರಿ ಇಷ್ಟೊಂದು ಕುದಿಸ್ಕೊಂಡು ನಾನು ಗ್ಯಾಸ್ ಬಂದ್ ಮಾಡೀನಿ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತಕ್ಕೊಳ್ಳಂಬ್ರಿ. ಇವಾಗ ನೋಡ್ರಿ ನಾನು ಕುದಿಸಿದ್ದು ಒಂದು ಪ್ಲೇಟಿಗೆ ತಕ್ಕೊಂಡೀನಿ. ಇಷ್ಟು ಕುದಿಸ್ರೆ ಸಾಕು ನೋಡ್ರಿ, ತುಂಬ ಕುದಿಸ್ಕೊಳ್ಳೋದು ಬೇಡ. ಹುಣ್ಸಿನ್ಕಾಯಿ ಏನು ಇತ್ತಲ್ರಿ ಅದು ಐತ್ರಿ, ಅದು ಪರವಾಗಿಲ್ಲ, ಅದು ಹುಣ್ಸಿನ್ಕಾಯಿನ ಹಾಕೋಲೇಬೇಕು ಅದ್ರೊಳಗೆ. ಇದು ಇವಾಗ ಸೈಡಿಗೆ ಎತ್ತಿಟ್ಟು ಒಗ್ಗರಣೆ ಮಾಡಮ್ರಿ. ಗ್ಯಾಸ್ ಇಟ್ಟು ಒಂದು ಪಾತ್ರೆ ಇಟ್ಕೊಂಡು ನಾನು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಇವಾಗ ಚಕ್ಕಿ, ಲವಂಗ ಮತ್ತು ಒಣ ಕಾಳು ಮೆಣಸು ಮತ್ತು ಏಲಕ್ಕಿ ಜಜ್ಜಿಟ್ಕೊಂಡಿದ್ದು ಹಾಕ್ಕೊಳ್ಕತ್ತೀನಿ ರೀ. ಇವಾಗ ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡೆ, ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಕತ್ತೀನಿ ರೀ. ಈಗ ಇದಕ್ಕೆ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಅದು ಹಾಕೋತೀನಿ. ಈರುಳ್ಳಿ ಇದು ಒಂದು ಸ್ವಲ್ಪ ಎಣ್ಣೆಗ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಗೆ ಫ್ರೈ ಮಾಡಿಕೊಂಡು ಟೊಮಾಟೊ ಸೇರಿಸ್ತೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗ್ಯದ್ರಿ. ಇವಾಗ ಟೊಮಾಟೊ ಇಟ್ಕೊಂಡಿದ್ನಲ್ಲ, ಅದು ಟೊಮಾಟೊ ಸೇರಿಸ್ಕೊಳಕತ್ತೀನಿ ನೋಡಿ. ಟೊಮೊಟೊ ಸೇರಿಸ್ಕೊಂಡು ಇವಾಗ ಟೊಮಾಟೊನು ನೀಟಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಇವಾಗ ಇದಕ್ಕೆ ಇನ್ನೊಂದು ಚೂರು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ನೋಡ್ಕೊಂಡು ಹಾಕೋಬೇಕು. ನಾವು ಬಾಳೆಹಣ್ಣು ಕುದಿಸುವಾಗ ಉಪ್ಪು ಕೂಡ ಹಾಕಿದೇವ್ರಿ.
ಇವಾಗ ಇಲ್ಲಿ ನೋಡ್ಕೊಂಡು ಹಾಕೋಬೇಕಾಗ್ತದೆ. ಇದಕ್ಕೂ ಸಹ ನಾನು ಒಂದು ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಆಗಷ್ಟು ಅರಿಶಿಣ ಎರಡು ಹಾಕ್ಕೊಂಡೀನಿ. ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕ್ರಿ. ಮತ್ತು ಉಪ್ಪು ಆಯ್ತಪ್ಪ ಅಂದ್ರೆ ಒಟ್ಟು ಊಟ ಮಾಡೋಕ್ಕೆ ಆಗಂಗಿಲ್ಲ. ಇನ್ನು ಉಪ್ಪು ಕಡಿಮೆ ಆದ್ರೆ ನಾವು ಮೇಲ್ಗಡೆ ಸೇರಿಸ್ಕೋಬೋದು. ಇದು ಕೂಡ ನಾನು ಇವಾಗ ನೀಟಾಗಿ ಫ್ರೈ ಮಾಡಿ ತಗೋತೀನಿ ರೀ. ನೋಡಿರಿ, ಇದು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡೀನಿ ನಾನು. ಟೊಮೊಟೊ ಮತ್ತು ಈರುಳ್ಳಿ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಇದು ಎಷ್ಟು ಫ್ರೈ ಮಾಡ್ಕೋತೀವಿ ಅಷ್ಟು ಚಂದ ಆಗ್ತದ ಪಲ್ಯ. ಇದು ಇವಾಗ ಈ ರೀತಿ ಫ್ರೈ ಮಾಡ್ಕೊಂಡೀನಿ. ಇವಾಗ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೀನಿ. ಇಲ್ಲಿ ಸುಕ್ಕ ಮಸಾಲ ಪುಡಿನೂ ನಾನು ಒಂದು ಸ್ವಲ್ಪ ಹಾಕೊಳ್ಕತ್ತೀನಿ. ಸುಕ್ಕ ಮಸಾಲ ಪುಡಿ ಹಾಕ್ಕೊಂಡಿನಿ. ಇಲ್ಲಿ ಚಿಕನ್ ಮಸಾಲ ಪುಡಿ ಕೂಡ ಒಂದು ಸ್ವಲ್ಪ ಹಾಕೋತೀನಿ. ನಾನು ಅಚ್ಚ ಖಾರದ ಪುಡಿ ಹಾಕೊಂಡಿನಿ ರೀ. ಸ್ವಲ್ಪ ಮನ್ಯಾಗ ಮಾಡಿರುವಂಥ ಮಸಾಲೆ ಖಾರ ಕೂಡ ಸೇರಿಸ್ಕೊಳ್ಕತ್ತೀನಿ ರೀ. ಇದು ಕೂಡ ನಾವು ಒಂದು ಎರಡು ನಿಮಿಷ ಮೂರು ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ಇದು ಕೂಡ ಚೆನ್ನಾಗಿ ಫ್ರೈ ಐತಂದ್ರೆ ಲಾಸ್ಟಿಗೆ ಕುದಿಸಿಟ್ಟಿದ್ದು ಬಾಳೆಹಣ್ಣು ಸೇರ್ಸೋದು. ಇದು ಕೂಡ ನಾನು ಒಂದು ಸ್ವಲ್ಪ ಫ್ರೈ ಮಾಡಿ ತೊಗೋತೀನಿ ರೀ. ನೋಡಿರಿ, ಇದು ಈ ಥರ ರೆಡಿ ಆಯಿತು. ಈ ಥರ ಆಗ್ಬೇಕು ನೋಡಿರಿ. ನಾವು ಒಗ್ಗರಣೆ ಮಾಡ್ಕೊಂಡಿವಿ ಮಸಾಲೆ ಈ ಥರ ಆಗ್ಬೇಕು. ಇದು ಈರುಳ್ಳಿ ಟಮಾಟ ಏನು ಹಾಕೊಂಡಿವಲ್ರಿ ಮಸಾಲೆ ಒಟ್ಟು ಈ ಥರ ಫ್ರೈ ಮಾಡ್ಕೋಬೇಕ್ರಿ ಇದು ನೀಟಾಗಿ. ನೋಡಿರಿ, ಇದರಲ್ಲಿ ನೀರಿನ ಅಂಶ ಅಂತೂ ನಾವಂತೂ ನೀರು ಸೇರಿಸ್ಕೊಂಡಿಲ್ಲ. ಯಾಕಂದ್ರೆ ಟಮಾಟಿ ಈರುಳ್ಳಿನೇ ನೀರು ಬಿಟ್ಟು ಅದರಲ್ಲೇ ಎಣ್ಣೆ ಏನೋ ಒಂದು ಸ್ವಲ್ಪ ಹಾಕೊಂಡು ಫ್ರೈ ಮಾಡ್ಕೊಂಡಿವಲ್ರಿ. ಅದ್ರಾಗೆ ಇದನ್ನು ಕರೆಕ್ಟಾಗಿ ನಾವು ನೀಟಾಗಿ ಈ ರೀತಿ ಕೈ ಆಡಿಸ್ತಾ ಈ ರೀತಿ ರೆಡಿ ಮಾಡ್ಕೋಬೇಕ್ರಿ ಮಸಾಲ. ಇದಕ್ಕೆ ಇವಾಗ ಒಂದು ಅರ್ಧ ಹೋಳಷ್ಟು ಲಿಂಬೆ ಹಣ್ಣನ್ನು ಸೇರಿಸ್ಕೊಳತ್ತೀನಿ ರೀ. ಒಂದು ಅರ್ಧ ಹೋಳಾಗಷ್ಟು ಲಿಂಬೆ ಹಣ್ಣನ್ನು ಸೇರ್ಸೀನಿ ರೀ. ಲಿಂಬೆ ಹಣ್ಣು ಹಾಕ್ಕೊಂಡೇವಂದ್ರೆ ಚೆನ್ನಾಗಿ ಆತ ಟೇಸ್ಟ್ ಅಂತೇಳಿ ಅರ್ಧ ಹೋಳಿನಷ್ಟು ಲಿಂಬೆ ಹಣ್ಣು ಹಾಕ್ಕೊಂಡಿನಿ. ಇವಾಗ ಇದು ಒಟ್ಟು ಒಗ್ಗರಣೆ ಮಾಡ್ಕೊಂಡಿದ್ದು ರೆಡಿ ಐತ್ರಿ ಇದು. ಇವಾಗ ನಾವೇನು ಕುದಿಸಿ ರೆಡಿ ಮಾಡಿ ಇಟ್ಟಿದ್ದೇವಲ್ರಿ ಬಾಳೆಹಣ್ಣು ಸೇರಿಸ್ತಾ ಇದ್ದೀನಿ ನೋಡಿರಿ. ಇದು ನೀಟಾಗಿ ಇವಾಗ ನಾವು ಕರೆಕ್ಟಾಗಿ ಎಲ್ಲ ಕಡೆ ಹೊಂದಂಗೆ ತಿರುಗಬೇಕ್ರಿ ಇದು. ಇದು ನೀಟಾಗಿ ತಿರುವಿ ಇದು ಒಂದು ಎರಡು ನಿಮಿಷ ಮೂರು ನಿಮಿಷ ನಾವು ಫ್ರೈ ಮಾಡ್ಕೋಬೇಕ್ರಿ. ಬಾಳೆಹಣ್ಣು ಎಲ್ಲ ಮಸಾಲೆ ಹಿಡ್ಕೋಬೇಕ್ರಿ. ನಾವು ಏನು ಖಾರ ಅದೆಲ್ಲ ಹುಳಿ ಖಾರ ಎಲ್ಲ ಮಿಕ್ಸ್ ಮಾಡಿವಲ್ರಿ, ಅದು ಇಷ್ಟೂ ಈ ಬಾಳೆಹಣ್ಣು ಹಿಡ್ಕೊಳ್ಳೋ ತನಕ ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷ ನೀಟಾಗಿ ನಾವು ಕೈ ಆಡಿಸ್ತಾ ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ನೋಡಿರಿ, ಈ ಥರ ನಾನು ಮಿಕ್ಸ್ ಮಾಡಿಕೊಂಡೆ.
ಇದನ್ನು ಇವಾಗ ನಾನು ಒಂದು ಮೂರು ನಿಮಿಷ ಆಗಷ್ಟು ಬೇಯಿಸ್ಕೊತೀನಿ ಕರೆಕ್ಟಾಗಿ. ಬಾಳೆಹಣ್ಣಕ್ಕೆ ಆ ಬಾಳೆಹಣ್ಣು ಅದಾವಲ್ರಿ, ಬಾಳೆಹಣ್ಣು ಪೀಸಿಗೆ ಕರೆಕ್ಟಾಗಿ ಮಸಾಲೆ ಅಂದ್ರೆ ನಾವು ಹಾಕಿರುವಂಥ ಲಿಂಬೆ ಹಣ್ಣಿನ ಹುಳಿ, ಮಸಾಲೆ ಖಾರ ಮತ್ತು ಪ್ರತಿಯೊಂದು ಚಿಕನ್ ಮಸಾಲೆ ಏನೆಲ್ಲ ಹಾಕಿವಲ್ರಿ ಅದಿಷ್ಟೂ ಹಿಡಿಬೇಕಾದ್ರೆ ಇದು ಒಂದು ಸ್ವಲ್ಪ ನಾವು ಬೇಯಿಸ್ಕೋಬೇಕಾಗ್ತದ. ಹಾಗೆ ನಾವು ಕೈ ಚಮಚಲಿಂತ ಆಡಿಸ್ಬೇಕ್ರಿ, ಇಲ್ಲಾಂದ್ರೆ ತಳ ಹಿಡಿತದ. ಇದು ನಾನು ಒಂದು ಎರಡು ನಿಮಿಷ ಮೂರು ನಿಮಿಷ ಫ್ರೈ ಮಾಡಿಕೊಂಡು ರೆಡಿ ಮಾಡಿಕೊಂಡು ತೊಗೋತೀನಿ ನೋಡಿರಿ. ಇದು ಇವಾಗ ರೆಡಿ ಆಯಿತು. ಈ ರೀತಿ ಇರುತ್ತೆ ನೋಡಿ, ಸಖತ್ತಾಗಿ ಬಂದದ್ರಿ ಇದು ಬಾಳೆಹಣ್ಣಿನ ಪಲ್ಯ ರೆಡಿ ಆಯಿತು. ಇದು ನಾನು ಇವಾಗ ಒಂದು ಪ್ಲೇಟಿಗೆ ತೊಗೋತೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಜಾಸ್ತಿ ಐಟಮ್ನು ಹತ್ತಂಗಿಲ್ಲ ರೀ ಇದಕ್ಕೆ. ಈರುಳ್ಳಿ, ಟಮಾಟ, ಚಕ್ಕಿ, ಲವಂಗ, ಒಂದು ಏಲಕ್ಕಿ, ಕರಿಕಾಳು ಮೆಣಸು ಎರಡು, ಇಷ್ಟೇ ನೋಡಿರಿ. ಖಾರ, ಉಪ್ಪು ಇಷ್ಟೇ ನೋಡಿದಕ್ಕೆ ಜಾಸ್ತಿ ಐಟಮ್ ಏನೂ ಬೇಕಾಗಿಲ್ಲ. ಇದು ಇವಾಗ ರೆಡಿ ಆಯ್ತು ರೀ. ನಾನು ಒಂದು ಪ್ಲೇಟಿಗೆ ತೊಗೋತೀನಿ. ರೆಡಿ ಆಯ್ತು ನೋಡ್ರಿ ಬಾಳೆಹಣ್ಣಿನಿಂದ ಮಾಡಿರುವಂಥ ಪಲ್ಯ ಸಖತ್ತಾಗಿ ಬಂದದ್ರಿ. ಸೂಪರ್ ಟೇಸ್ಟ್ ಆಗ್ತದ, ಪ್ರತಿಯೊಂದಕ್ಕೂ ಹೊಂದ್ಕೋತದ ನೋಡ್ರಿ ಇದು. ಚಪಾತಿ, ಅನ್ನ, ಪರೋಟ, ಪುರಿ, ಪುರಿಗೂ ಕೂಡ ಸೂಪರಾಗಿರ್ತದ್ರಿ ಇದು. ಪುರಿ, ಪರೋಟ, ಚಪಾತಿ, ಖಡಕ್ ರೊಟ್ಟಿ, ಬಿಸಿ ಅನ್ನಕ್ಕೆ ಸೂಪರಾಗಿರ್ತದೆ ರೀ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಖಂಡಿತ ಇಷ್ಟಪಡ್ತೀರ ಅಂತ ಅಂದ್ಕೊಂಡೀನಿ. ಸೂಪರಾಗಿ ಬಂದದ ನೋಡ್ರಿ ಇದು ಪಲ್ಯ, ಸಖತ್ ಟೇಸ್ಟ್ ಹತ್ತದ್ರಿ ಇದು ಮಾತ್ರ. ಬಿಸಿ ಅನ್ನಕ್ಕಂತೂ ಸೂಪರ, ಪುರಿಗಂತೂ ಸೂಪರಾಗಿರ್ತದೆ ರೀ. ಪರೋಟಕ್ಕೂ ಕೂಡ ಅಷ್ಟೇ ಸಖತ್ತಾಗಿರ್ತದೆ. ಪ್ರತಿಯೊಂದು ತಂದೂರಿ ರೊಟ್ಟಿ ಕೂಡ ಅದ್ರ ಒಟ್ಟಿಗೆ ಕೂಡ ತಿಂದ್ರೆ ಸೂಪರಾಗಿರ್ತದೆ ರೀ. ತಂದೂರಿ ರೊಟ್ಟಿ ಒಟ್ಟಿಗೆನೂ ಕೂಡ ತಿಂದ್ರೆ ಯಾವುದಕ್ಕೂ ಹೊಂದ್ಕೋತದೆ ಇದು. ನಾವು ಮಾಡಿರುವಂಥ ಬಾಳೆಹಣ್ಣಿನ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. Thank you.